ಸ್ನೇಹ ಬಳಗದ 187ನೇ ಹಣ್ಣುಗಳ ವಿತರಣಾ ಕಾರ್ಯಕ್ರಮವನ್ನು ಈ ಶ್ರೀ ಸಾಯಿ ಸಿರಿ ವೃದ್ಧಾಶ್ರಮದಲ್ಲಿ ತಮ್ಮ ಬಳಿ ನಾವು ಮಾಡ್ತಾ ಇದ್ದೀವಿ. ಪ್ರತಿ ಭಾನುವಾರ ಒಂದಲ್ಲ ಒಂದು ಆಶ್ರಮದಲ್ಲಿ, ವಿದ್ಯಾರ್ಥಿ ನಿಲಯದಲ್ಲಿ ನಿರಂತರವಾಗಿ ಯಶಸ್ವಿಯಾಗಿ 187 ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಬಂದಿದ್ದೀವಿ. ನಿಮ್ಮೆಲ್ಲರ ಪ್ರೀತಿಯ ಶುಭ ಹಾರೈಕೆ ನಮ್ಮ ಸ್ನೇಹ ಬಳಗದ ಮೇಲೆ ಇರಲಿ. ಇನ್ನು ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಸೇವಾ ಕಾರ್ಯಕ್ರಮವನ್ನು ಮಾಡ್ಕೊಂಡು ಹೋಗೋದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಪ್ರಮುಖವಾಗಿದೆ. ಇವತ್ತು ಇನ್ನೊಂದು ವಿಶೇಷ ಏನಂದರೆ, ನಮ್ಮ ಮೈಸೂರಿನ ಸಂಸ್ಥಾನದ ಕೊನೆಯ ಮಹಾರಾಜರು, 25ನೇ ಮಹಾರಾಜರಾಗಿದ್ದ, ಆಡಳಿತ ನಡೆಸಿದ ಜಯಚಾಮರಾಜೇಂದ್ರ ಒಡೆಯರವರ ಜನ್ಮದಿನದ ಸ್ಮರಣೆಯನ್ನು ಮಾಡ್ತಾ, ಜೊತೆಗೆ ಇವತ್ತು ಗುರುಪೌರ್ಣಿಮೆ ಇದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ತಾಯಿ ಮೊದಲೇ ಗುರು ಆಗಿರ್ತಾರೆ, ತಂದೆ ಮತ್ತು ನಮ್ಗೆ ಏನೇ ಒಂದು ನಮಗೆ ಒಳ್ಳೆಯದನ್ನ ಕಲಿಸಿರ್ತಾರೆ, ಅವರೆಲ್ಲರೂ ಕೂಡ ನಮಗೆ ಗುರುಗಳ ಸಮಾನ ಆಗಿರ್ತಾರೆ. ಅದೇ ರೀತಿ ತಾವೆಲ್ಲರೂ ಹಿರಿಯರಿದ್ದೀರಾ. ತಮ್ಮೆಲ್ಲರ ಆಶೀರ್ವಾದ ನಮ್ಮ ಸ್ನೇಹ ಬಳಗ ನಿರಂತರವಾಗಿ ಇರಲಿ. ನಮ್ಮ ಈ ಒಂದು ಸೇವಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯೋದಕ್ಕೆ ನಮ್ಮೆಲ್ಲರ ಆಶೀರ್ವಾದ ಸದಾಕಾಲ ನಮ್ಮ ಸ್ನೇಹ ಬಳಗದಲ್ಲಿ ಇರಲಿ ಅಂತ ತಮ್ಮಲ್ಲಿ ಹೇಳ್ತಾರೆ.
ಖಂಡಿತ ಖಂಡಿತ ನಮ್ಮ ಆಶೀರ್ವಾದ ನಿಮ್ಗೆ.
ಮಧ್ಯೆ ಮಾಡಿ, ಮಧ್ಯೆ ಮಾಡಿ.
ನಮ್ಮ ನೋಡ್ಕೊಂಡ್ ಬರ್ತೀರಲ್ಲ.
ಆ ಚೇರ್ ಸ್ವಲ್ಪ ತೆಗೆದು ಬಿಡಿ.
ಸಾಯಿ ಸದ್ಗುರು ಸಾಯಿ, ಸದ್ಗುರು ಸಾಯಿ, ಸಾಯಿವಕ ಮಾಡಿಕುಯನ್ನ. ಸದ್ಗುರು ಸಾಯಿ ತವ ಚರಣದಲ್ಲಿ, ಸದ್ಗುರು ಸಾಯಿ ತವ ಚರಣದಲ್ಲಿ ಸೇವಕ ಮಾಡಿಕು.
ಸಾಯಿರಾಮ್, ಶ್ರೀ ಸಾಯಿರಾಮ್, ಜೈ ಸಾಯಿರಾಮ್.
ಗುರುವಿನ ಗುಲಾಮನು ಆಗುವ ತನಕ ದೊರೆಯದ ಮುಕುತಿ.